ವನ್ಯಜೀವಿ ಉತ್ಪನ್ನಗಳನ್ನು ಅರಣ್ಯ ಇಲಾಖೆಗೆ ಹಿಂದಿರುಗಿಸುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಉಚ್ಚ ನ್ಯಾಯಾಲಯದಿಂದ ತಾತ್ಕಾಲಿಕ ತಡೆಯಾಜ್ಞೆ ಮಾತ್ರ ದೊರೆತಿದೆ. ಈ ತಡೆಯಾಜ್ಞೆ ತಾತ್ಕಾಲಿಕ ಪ್ರಕ್ರಿಯೆಯಾಗಿದ್ದು, ವನ್ಯಜೀವಿ ಉತ್ಪನ್ನ ಹಿಂದಿರುಗಿಸುವ ಕಾನೂನನ್ನು ಸರ್ಕಾರ ಶಾಶ್ವತವಾಗಿ ಹಿಂಪಡೆಯಬೇಕೆಂದು ಬಿಜೆಪಿ ಜಿಲ್ಲಾಧ್ಯಕ್ಷ ನಾಪಂಡ ರವಿ ಕಾಳಪ್ಪ ಆಗ್ರಹಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವನ್ಯಜೀವಿ ಸಂರಕ್ಷಣಾ ಕಾಯಿದೆ ಎರಡು ಸಾವಿರದ ಇಪ್ಪತ್ಮೂರರ ಅಧಿಸೂಚನೆ ಅಧಿನಿಯಮಗಳಿಗೆ ಸಂಬಂಧಿಸಿದಂತೆ ಕರ್ನಾಟಕ ಸರ್ಕಾರ ವನ್ಯಜೀವಿ ಉತ್ಪನ್ನಗಳನ್ನು ಮೂರು ತಿಂಗಳೊಳಗೆ ಸರ್ಕಾರದ ವಶಕ್ಕೆ ನೀಡುವಂತೆ ಅಧಿಸೂಚನೆ ನಿಯಮಾವಳಿ ರಚಿಸಿ ಆದೇಶ ಹೊರಡಿಸಿತ್ತು. ಆದರೆ ಈ ಅಧಿನಿಯಮಕ್ಕೆ ಜಿಲ್ಲೆಯಿಂದ ಆಕ್ಷೇಪ ಸಲ್ಲಿಕೆಯಾದ ಹಿನ್ನೆಲೆ ಉಚ್ಚ ನ್ಯಾಯಾಲಯ ನಿಯಮಗಳಿಗೆ ಮಧ್ಯಂತರ ಆದೇಶದಲ್ಲಿ ತಡೆ ನೀಡಿದೆ. ಆದರೆ ತಡೆಯಾಜ್ಞೆ ಕೇವಲ ತಾತ್ಕಾಲಿಕವಷ್ಟೇ. ಹೀಗಾಗಿ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರ ಹಾಗೂ ಶಾಸಕ ಎಎಸ್ ಪೊನ್ನಣ್ಣ ಸರ್ಕಾರದ ಗಮನ ಸೆಳೆದು ಈ ಕಾನೂನನ್ನು ಶಾಶ್ವತವಾಗಿ ಹಿಂಪಡೆಯಬೇಕೆಂದು ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ವಿಕೆ ಲೋಕೇಶ್, ಮಹೇಶ್ ಜೈನಿ, ಉಪಾಧ್ಯಕ್ಷ ಮನು ಮಂಜುನಾಥ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಹೇಳುವಂಥ ಒಂದು ಸುಮ್ಮನೆ ಒಂದು ಆಪಾದನೆಗಳು ಕೆಲವು ಕಡೆಯಿಂದ ಬರ್ತಾ ಇದೆ. ಇದು ಕೇವಲ ಬೆಳೆಗಾರರಿಗೆ ಮಾತ್ರ ಯಾಕೆ ಅನ್ವಯವಾಗ್ತಾ ಇದೆ? ನಾ ಕೇಳುವಂಥದ್ದು, ಈ ರೀತಿಯಾಗಿ ಕಾರ್ಮಿಕರು ಬೇರೆ ಕಡೆಯಿಂದ ಬಂದು ಬೇರೆ ಬೇರೆ ರಂಗಗಳಲ್ಲಿ, ಏನು ಕಟ್ಟಡ ಕಾರ್ಮಿಕರು ಇರ್ಬೋದು, ವರ್ಕ್ಶಾಪ್ಗಳಲ್ಲಿ ಕೆಲಸ ಮಾಡೋರು ಇರ್ಬೋದು, ಹಾಗೆ ಶಾಪ್ಗಳಲ್ಲಿ ಕೆಲಸ ಮಾಡೋರು ಇರ್ಬೋದು, ಎಲ್ಲ ರಂಗಗಳಲ್ಲಿ ಬೇರೆ ಕಡೆಯಿಂದ ಬಂದು ಕಾರ್ಮಿಕರು ಇದ್ದಾರೆ. ಆದರೆ ಅದೇ ರೀತಿಯಲ್ಲಿ ಕಾಫಿ ತೋಟಗಳಲ್ಲಿಯೂ ಇದ್ದಾರೆ. ಆದರೆ ಅವ್ರನ್ನ ಉತ್ತಮ ರೀತಿಯಲ್ಲಿ ನಡೆಸ್ಕೊಳ್ತಾ ಇದ್ದಾರೆ. ಯಾಕೆಂದರೆ ಬೆಳೆಗಾರರು ಮತ್ತು ಕಾರ್ಮಿಕರು ಇವತ್ತು ಪ್ರತಿ ಕಡೆ ಜಿಲ್ಲೆಯಲ್ಲೂ ಎಲ್ಲರ ಇದರಲ್ಲಿಯೂ ಒಬ್ ಒಳ್ಳೆ ರೀತಿಯಲ್ಲಿ ಸಹ ಬಾಂಧವ್ಯ ಇದೆ ಅವ್ರ ಹತ್ರ. ಆ ಏನು ವ್ಯತ್ಯಾಸಗಳಿದ್ರೆ ಏನು ಮಾಡೋದಿಲ್ಲ, ಅವರಿಗೆ ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ಕೊಟ್ಟಿದ್ದಾರೆ, ಅವರನ್ನು ಚೆನ್ನಾಗಿ ನಡೆಸ್ಕೊಳ್ತಿದ್ದಾರೆ. ಯಾವುದೇ ರೀತಿಯಲ್ಲಿ ಜೀತದ ರೀತಿಯಲ್ಲಿ ಅವರನ್ನು ಮೊದಲೆಲ್ಲ ಮಾಡ್ತಿದ್ದಾಗೆ ಯಾವುದೇ ರೀತಿಯಲ್ಲಿ ಕೊಡಗಿನಲ್ಲಿ ಆ ಇದು ಇಲ್ಲ, ಅದು ತಮಗೂ ಗೊತ್ತಿದೆ. ಸುಮ್ಮನೆ ಯಾವುದೋ ಒಂದು ಸ್ವಸಹಾಯ ಸಂಘನ ಅಥವಾ ಯಾವುದೇ ಸ್ವಸಹಾಯ ಸಂಘ ಅಲ್ವಾ, ಎಸ್ ಎಚ್ ಅದನ್ನು ಅವರ ತೋಟಗಳಿಗೆ ನುಗ್ಗಿ ಅಲ್ಲಿ ಒಂದು ಇದನ್ನು ತಾವೇನೋ ಬಯಲಿಗೆಳೆದು ಬಿಟ್ಟಿದ್ದೇವೆ ಅಂತೇಳಿ ಅವರಿಗೆ ಕೇಸ್ ಮಾಡಬೇಕು ಅಂತ ಹೇಳುವಂಥ ವರದಿಯನ್ನು ಕೊಡುವಂಥದ್ದು. ಅದ್ರ ನಾನು ಕೇಳೋದು, ಇದು ಕೇವಲ ಬೆಳೆಗಾರರ ಮೇಲೆ ಮಾತ್ರ ಯಾಕೆ? ಈ ರೀತಿಯಾಗಿ ಕಾರ್ಮಿಕರು ಎಲ್ಲ ರಂಗದಲ್ಲೂ ಇದ್ದಾರೆ. ಯಾವುದೇ ಇಂಡಸ್ಟ್ರಿ ತಗೊಳ್ಳಿ, ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡೋರು ಇದ್ದಾರೆ, ಬೇರೆ ಬೇರೆ ಕಟ್ಟಡ ಕಾರ್ಮಿಕರೇ ಕೆಲಸ ಮಾಡೋರು ಇದ್ದಾರೆ, ಬೇರೆ ಎಲ್ ಎಲ್ಲದರಲ್ಲಿಯೂ ಇದ್ದಾರೆ ಇವರು. ನಾನು ಹೇಳೋದು ಅವ್ರನ್ನ ಏನು ಜೀತ ಪದ್ಧತಿಯನ್ನು ಮಾಡೋದು ಸರಿ ಅಂತ ಹೇಳೋದು. ಎಲ್ಲಾದ್ರೂ ಜೀತ ಪದ್ಧತಿ ನಿಜವಾಗಿದ್ದರೆ ಅದನ್ನು ನಾವು ಖಂಡಿಸ್ತೇವೆ. ಆ ರೀತಿಯಲ್ಲಿ ಅಧಿಕಾರಕ್ಕೆ ಬಂದರು ಮುಂದೆ ಪಾರ್ಲಿಮೆಂಟ್ನಲ್ಲಿ ಗೆಲ್ಲೋದಂತ ಅವರಿಗೆ ಸವಾಲು ಅಂತೇಳಿ ಅವರಿಗೆ ಗೊತ್ತಾಗಿದೆ.
ಅದಕ್ಕಾಗಿ ಒಂದಷ್ಟು ಭಾಗ್ಯಗಳನ್ನ ಕೊಡುವ ಒಂದು ಜಂಜಾಟದಲ್ಲಿ, ಕಾರ್ಯದಲ್ಲಿ ನಮ್ಮ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗಗಳಿಗೆ ಮೀಸಲಿಟ್ಟಂಥ ಸುಮಾರು ಹನ್ನೊಂದು ಸಾವಿರ ಚಿಲ್ಲರೆ ಕೋಟಿ ಹಣವನ್ನು ಬೇರೆ ಯೋಜನೆಗಳಿಗೆ ಇವರು ಅದನ್ನು ಟ್ರಾನ್ಸ್ಫರ್ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಹೇಳಲಿಕ್ಕೆ ಸದಾ ಸಿದ್ದರಾಮಯ್ಯನವರಿಂದ ಹಿಡಿದು ಎಲ್ಲ ನಾಯಕರು ನಾವು ಹಿಂದುಳಿದ ವರ್ಗದವರ ಪರ ಇದ್ದೇವೆ, ಬಡವರ ಪರ ಇದ್ದೇವೆ ಹೇಳುವಂಥದ್ದನ್ನ ತೋರ್ಪಡಿಕೆಗೆ ಮಾತ್ರ ಅವರು ಹೇಳುವಂಥದ್ದನ್ನ ಮಾಡ್ತಾ ಇದ್ದಾರೆ. ಅವರು ಕಾರ್ಯರೂಪದಲ್ಲಿ ಮಾಡುವಂಥದ್ದು ಅವರ ವಿರುದ್ಧನೇ ಕೆಲಸಗಳನ್ನ ಮಾಡುವಂಥದ್ದನ್ನು ಮಾಡ್ತಾ ಇದ್ದಾರೆ. ಈ ಒಂದು ಹಿಂದುಳಿದ ವರ್ಗರಿಗೆ ವರ್ಗದವರಿಗೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಬಂಧುಗಳಿಗೆ ಅನ್ಯಾಯವನ್ನು ಮಾಡ್ತಾ ಇದ್ದಾರೆ. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ. ಅವತ್ತು ಪ- ಪ್ರತಿಭಟನೆಯನ್ನು ಮಾಡಿದ್ದೇವೆ. ಇದನ್ನು ಮುಂದೆ ಜನರ ಹತ್ರ ನಾವು ತಿಳಿಸ್ ತಿಳಿಸುವಂಥದ್ದು ಮಾಡ್ತೇವೆ. ನಿಜವಾಗಿ ಅವರು ಕೇವಲ ಕಣ್ಣೊರೆಸುವ ಕಣ್ಣೊರೆಸುವ ತಂತ್ರವನ್ನು ಮಾಡ್ತಿದ್ದಾರೆ ಹೊರತು ನಿಜವಾಗಿ ಹಿಂದುಳಿದ ವರ್ಗದವರ ಮೇಲೆ ಅವರಿಗೆ ಯಾವುದೇ ಕಾಳಜಿ ಇಲ್ಲ.